ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೋಲಾರ ದ ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ಸಾಹೇಬರು, ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಕಾರ್ಯದರ್ಶಿಯವರಾದಂಥ ಶ್ರೀಯುತ ನಟೇಶ್ ಅವರು ಹಾಗೂ ಎಲ್ಲ ನಮ್ಮ ವಕೀಲ ಕೋಲಾರ ಬ ವಕೀಲರ ಸಂಘದ ಅಧ್ಯಕ್ಷರು, ಕಮಿಟಿ ಸದಸ್ಯರುಗಳು, ಎಲ್ಲ ವಕೀಲರುಗಳ ತುಂಬ ಸಹಕಾರದಿಂದ ಇವತ್ತಿನ ದಿನ ನಾವು ನಮ್ಮ ಕೌಟುಂಬಿಕ ನ್ಯಾಯಾಲಯದಲ್ಲಿ ಐದು ಪ್ರಕರಣಗಳಲ್ಲಿ ತಮ್ಮ ವೈಮನಸ್ಸನ್ನು ಮರೆತು ಅದು ಮತ್ತೆ ಜೀವನ ನಡೆಸಲಿಕ್ಕೆ ಒಂದಾಗಿದ್ದಾರೆ. ಅದೇ ರೀತಿ ಇನ್ನು ಉಳಿದ ಹದಿನೈದು ಪ್ರಕರಣಗಳು ಕೂಡ ಮುಕ್ತಾಯ ಆಗ್ತಾ ಇದೆ. ಒಟ್ಟಾರೆ ನಮ್ಮ ಒಂದು ಕೌಟುಂಬಿಕ ನ್ಯಾಯಾಲಯ ಕೋಲಾರದಲ್ಲಿ ಇವತ್ತಿನ ದಿನ ಒಂದು ಇಪ್ಪತ್ತು ಪ್ರಕರಣಗಳನ್ನ ನಾವು ಈ ರಾಜಿ ಸಂಧಾನದ ಮೂಲಕ ಮುಕ್ತಾಯ ಮಾಡಿ ಇದೊಂದು ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಹರ್ಷಪಡ್ತೀನಿ. ವಿಚ್ಛೇದನಕ್ಕೆ ಕೌಟುಂಬಿಕವಾಗಿ ಹಲವಾರು ಕಾರಣಗಳು ಬರ್ತದೆ, ಅದೆಲ್ಲ ಗೌಪ್ಯವಾಗಿ ಇಡ್ ಇಡಬೇಕಾಗ್ತದೆ, ಅದನ್ನೆಲ್ಲ ಪಬ್ಲಿಕ್ಗೆ ಪ್ರಚಾರ ಮಾಡಲಿಕ್ಕೆ ಆಗೋದಿಲ್ಲ. ಅನೇಕ ಕಾರಣಗಳು ಬರ್ತದೆ, ಎಲ್ಲ ಸರ್ವೇ ಸಾಮಾನ್ಯ ಇರ್ತದೆ. ಕೆಲವೊಂದು ವೈಮನಸ್ಸನ್ನು ಮರೆತು ಒಂದಾಗ್ತಾರೆ ಮಕ್ಕಳ ಭವಿಷ್ಯದಿಂದ. ಇನ್ನು ಕೆಲವೊಂದು ಪ್ರಕರಣಗಳಲ್ಲಿ ಅದನ್ನು ಆಗದೇ ಇದ್ದಂಥ ಸಂದರ್ಭದಲ್ಲಿ ಅವರು ವಿಚ್ಛೇದನ ಪಡ್ಕೊಂಡು ಮುಂದಿನ ಜೀವನ ನಡೆಸಲಿಕ್ಕೆ ಅವರು ಹಿಂದಿನ ಮದುವೆಯನ್ನು ಅನೂರ್ಜಿತಗೊಳಿಸ್ಕೊಂಡು ಮುಂದಿನ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಈಗ ನ್ಯಾಯಾಲಯಗಳಲ್ಲಿ ಪ್ರಕರಣವನ್ನು ಕಾನೂನು ಪ್ರಕಾರ ತೀರ್ಮಾನ ಮಾಡೋದು ಒಂದು ಹಂತ, ಅದರಲ್ಲಿ ಹಲವಾರು ಪ್ರಕ್ರಿಯೆಗಳು ಬರ್ತದೆ. ಆ ಪ್ರಕ್ರಿಯೆಗಳನ್ನ ದಾಟಿ ನಾವು ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ. ಪ್ರತಿಯೊಂದಕ್ಕೂ ಒಂದು ಅಂತಿಮ ತೀರ್ಮಾನ ಬರಬೇಕಾದ್ರೆ ಹಲವಾರು ಪ್ರಕ್ರಿಯೆಗಳ ಮುಖಾಂತರ ನ್ಯಾಯ ವಿಚಾರಣೆ, ಸಾಕ್ಷಿ ವಿಚಾರಣೆ, ಆರ್ಗ್ಯುಮೆಂಟು ಇದೆಲ್ಲ ನಡೆಸಬೇಕಾಗ್ತದೆ. ಅಂತಿಮವಾಗಿ ನಾವು ನ್ಯಾಯಾಧೀಶರು ಒಂದು ತೀರ್ಮಾನ ಕೊಟ್ಟರು ಕೂಡ ಅದು ಫೈನಲ್ ಆಗೋದಿಲ್ಲ. ಅದಕ್ಕೆ ಅಪಲೇಟ್ ಕೋರ್ಟ್ ಅಂತ ಹೈಕೋರ್ಟ್ ಆಗ್ಬೋದು, ಡಿಸ್ಟ್ರಿಕ್ಟ್ ಕೋರ್ಟ್ ಆಗ್ಬೋದು, ಸುಪ್ರೀಂ ಕೋರ್ಟ್ ತನಕನೂ ಹೋಗ್ತದೆ. ಆದರೆ ಈ ಅದಾಲತ್ನ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರಕರಣಗಳನ್ನ ರಾಜಿ ಮುಖಾಂತರ ಇತ್ಯರ್ಥ ಮಾಡಿಕೊಂಡ್ರೆ ಇಲ್ಲಿ ಕಾನೂನನ್ನ ಬದಿಗೊತ್ತಿ ಕಾನೂನನ್ನ ಬಿಟ್ಟು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಕಾನೂನಿಗೆ ಅನುಸಾರವಾಗಿ ಮಾನವೀಯ ಮೌಲ್ಯಗಳಿಗೆ, ಸಂಬಂಧಗಳಿಗೆ ಬೆಲೆ ಕೊಟ್ಟು ಇಲ್ಲಿ ಏನು ಈಗ ಆಲ್ರೆಡಿ ಅಧ್ಯಕ್ಷ ಹೇಳ್ದಂಗೆ ಮಾಡ್ತಾ ಇದ್ವಿ, ಸಮ ಸಮ ಅನ್ನೋದು ಬದಲು ಒಂದು ಸ್ವಲ್ಪ ಹಿಂದೆ ಮುಂದೆ. ಈಗ ಈ ಪ್ರಕರಣಗಳು ಏನಾಗ್ತದೆ ಅಂದರೆ ವಿನ್ ವಿನ್ ಸಿಚುಯೇಷನ್ ಅಂತೀವಿ, ಇಬ್ರಿಗೂ ಗೆಲುವು ಬರ್ತದೆ, ಸಂಬಂಧನೂ ಉಳ್ಕೊಳ್ತದೆ, ಅವ್ರಿಗೇನು ಹಕ್ಕಿತ್ತು ಅದು ಪುನರ್ ಪ್ರತಿಷ್ಠಾಪನೆ ಆಗ್ತದೆ. ಮತ್ತು ಇದಕ್ಕೆ ಅಪೀಲ್ಗಳಿರೋದಿಲ್ಲ, ನಾಳೆ ಯಾವುದೇ ನ್ಯಾಯಾಲಯಗಳಲ್ಲಿ ಇದನ್ನು ಅಪೀಲ್ ಚಾಲೆಂಜ್ ಮಾಡ್ಲಿಕ್ಕೆ ಬರೋದಿಲ್ಲ. ಈ ಕಾರಣದಿಂದ ಅವ್ರಿಗೆ ಹಣ, ಆಯಸ್ಸು, ಸಮಯ ಇಷ್ಟು ಉಳಿತಾಯ ಆಗ್ತದೆ. ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಅವರ ಸಂಬಂಧಗಳು ಉಳ್ಕೋತವೆ. ಅಣ್ಣ ತಮ್ಮಂದಿರು ಅಣ್ಣ ತಮ್ಮಂದಿರಾಗಿರ್ತಾರೆ, ಗಂಡ ಹೆಂಡತಿರು ಗಂಡ ಹೆಂಡತಿಯರು, ಬೇರೆ ಇನ್ನ ನೆರೆಹೊರೆಯವರು ಅವರು ಕೂಡ ಅವ್ರ ಸಂಬಂಧಗಳು ಸುಧಾರಿಸ್ತದೆ ಅನ್ನಲಿಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.